6ನೇ ತರಗತಿಯನ್ನು ಓದ್ತಿರುವಂತಹ ಆತ್ಮೀಯ ವಿದ್ಯಾರ್ಥಿಗಳೇ, GHPS ಸಿಂಗ್ರಿಹಳ್ಳಿ ಶಾಲೆ ರೂಪಣಾತ್ಮಕ ಮೌಲ್ಯಮಾಪನ 1 GPT ಶಿಕ್ಷಕರಾಗಿರುವಂತಹ CG ಶಿವರಾಜ್ ಸರ್ ಅವರು ಸಿದ್ಧಪಡಿಸಿರುವಂತಹ ಪ್ರಶ್ನೆ ಪತ್ರಿಕೆ ಅವರಿಗೆ ಅವರ ಕೃಪೆಯೊಂದಿಗೆ ಇದು ಪೇಪರ್ನ ಹಾಕಲಾಗ್ತಿದೆ. ದಿನಾಂಕವನ್ನು ನೀವು ಹಾಕಬೇಕು, ಅಂಕಗಳು 15. ಇಲ್ಲಿ ನಿಮ್ಮ ವಿದ್ಯಾರ್ಥಿ ಹೆಸರನ್ನು ಬರೀಬೇಕು. ಇಲ್ಲಿ 15 ಅಂಕಕ್ಕೆ ನೀವು ಎಷ್ಟು ಅಂಕ ತೆಗಿತೀರಂತ ತರಗತಿ ಶಿಕ್ಷಕರು ಹಾಕ್ತಾರೆ. ಇಲ್ಲಿ ನಿಮ್ಮ ಹಾಜರಾತಿ ಸಂಖ್ಯೆಯನ್ನು ಹಾಕಬೇಕು. ವಿಷಯ ಕನ್ನಡ. ಪದಗಳ ಅರ್ಥವನ್ನು ಬರೀರಿ ಅಂತ ಕೇಳಿದರೆ ಒಡ್ಡೋಲಗ ಡ್ಯಾಶ್, ಭರ ಡ್ಯಾಶ್, ಥಾಪ ಡ್ಯಾಶ್, ಉಳಿಸು ಡ್ಯಾಶ್. ಇವಕ್ಕೆ ನೀವು ಪದಗಳ ಅರ್ಥವನ್ನು ಬರಿಬೇಕಾಗತ್ತೆ. ಸಮಾನಾರ್ಥಕ ಪದಗಳ ಅರ್ಥವನ್ನು ಬರೀರಿ ಅಂತ ಕೇಳಿದರೆ ರವಿ ಅಂತಿದೆಯಲ್ಲ, ಇದಕ್ಕೆ 3 ಸಮಾನಾರ್ಥಕ ಪದಗಳನ್ನು ಬರಿಬೇಕು. ಇಳೆ ಅಂತಿದೆಯಲ್ಲ, ಇದಕ್ಕೆ 3 ಸಮಾನಾರ್ಥಕ ಪದಗಳನ್ನು ನೀವು ಬರಿಬೇಕು. ನೆಕ್ಸ್ಟ್ ಬಂದರೆ ಖಾಲಿ ಬಿಟ್ಟ ಸ್ಥಳಗಳನ್ನು ಭರ್ತಿ ಮಾಡಿ ಅಂತೇಳಿ, ಒಂದಿನ ಇದ್ದಕ್ಕಿದ್ದಂತೆ ಪುಟ್ಟಿಗೆ ಡ್ಯಾಶ್ ಬಂದಿತು ಅಂತ ಕೇಳಿದರೆ ಸೇವಕಿ ಡ್ಯಾಶ್ ಬುದ್ಧಿಯವಳು ಅಂತ ಇದೆ. ನೆಕ್ಸ್ಟ್ ನೀವು ಈ ಸ್ವಂತ ವಾಕ್ಯವನ್ನು ಉತ್ತರಿಸಿ ಅಂತೇಳಿ ನೀವು ಇದನ್ನು ಪ್ರಾಕ್ಟೀಸ್ ಮಾಡಬೇಕು ಕ್ವಶನ್ ಪೇಪರನ್ನು. ಸಂಭ್ರಮ ಇದರ ನೀವು ಸ್ವಂತ ವಾಕ್ಯದಲ್ಲಿ ಬರೀಬೇಕು. ಕಾಸು ಇದನ್ನು ಕೂಡ ಸ್ವಂತ ವಾಕ್ಯದಲ್ಲಿ ಬರೀಬೇಕು. ನೆಕ್ಸ್ಟ್ ಬಂದರೆ ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತೇಳಿ ಬರ್ತವೆ. ಅದರಲ್ಲಿ ಪ್ರಸಾದರು ಮಕ್ಕಳಿಗೆ ಏನನ್ನೂ ಕೊಟ್ಟರು ಅಂತ. ನೆಕ್ಸ್ಟ್ ಗಂಧರ್ವ ಸೇನೆ ಯಾರು, ಭೂಮಿಯ ಪೋಷಕರು ಯಾರು, ಯಾರು ಯಾರಿಗೆ ಹೇಳಿದರು ಅಂತೇಳಿ. ಫಸ್ಟು ನೀವು ಯಾರು ಯಾರಿಗೆ ಹೇಳಿದರು ಅಂದಾಗ ಪಾಠದ ಹೆಸರನ್ನು ಬರೀಬೇಕು, ಕವಿ ಹೆಸರನ್ನು ಬರೀಬೇಕು, ಆನಂತರ ಯಾರು ಯಾರಿಗೆ ಹೇಳಿದರು ಅಂತೇಳಿ ಬರೀಬೇಕು. ನೋಡಿ ಮಕ್ಕಳೇ, ಪುಸ್ತಕಗಳು ಜ್ಞಾನ ಭಂಡಾರ. ನೆಕ್ಸ್ಟು ನಿನ್ನೆ ರಾತ್ರಿ ಕಣ್ಣು ಮುಚ್ಕೊಂಡ್ಬಿಟ್ಟ ಅಂತಕ್ಕಂಥದ್ದು. ಪದ್ಯವನ್ನು ಪೂರ್ಣಗೊಳಿಸಿ. ಯಾವುದಂದರೆ ಆಗಸದಲ್ಲಿ ಹಾರುವುದೆಂದರೆ, ಇದನ್ನು ಬಲು ಕಷ್ಟ. ಇಲ್ಲಿ ನಿಮಗೆ ಕಾಣ್ತಿರ್ಬೋದು ಶಿವರಾಜ್ CG GPT Kannada ಶಿಕ್ಷಕರು ಸಿದ್ಧಪಡಿಸಿರುವಂತಹ ಪ್ರಶ್ನೆ ಪತ್ರಿಕೆ. ಅವರಿಗೆ ನಾವು ಧನ್ಯವಾದಗಳನ್ನು ಹೇಳೋಣ. ನೆಕ್ಸ್ಟು ವಿಷಯ ಕನ್ನಡ 7ನೇ ತರಗತಿ, ಇದು ಸೇಮ್ 15 ಅಂಕ. ಭೀತಿ ಇದರ ಪದ ಅರ್ಥಗಳನ್ನು ಬರೀಬೇಕು. ಒಡಲು, ಮಸ್ತಕ, ನೀರಾವು ಅಂತಕ್ಕಂಥದ್ದು. ನೆಕ್ಸ್ಟು ಸಮಾನಾರ್ಥಕ ಪದಗಳನ್ನು ಅರ್ಥ ಬರೀರಿ. ಆಶ್ರಯ ಅಂತ ಕೇಳಿದರೆ ಹಾಕಬೇಕು, ಜಗ ಅಂತ ಕೇಳಿದರೆ ಇದಕ್ಕೆ ಅರ್ಥವನ್ನು ಬರೀಬೇಕು. ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತ ಕೇಳಿದರೆ ಜಿಂಕೆಯಲ್ಲಿ ಕುತ್ತಿಗೆಯಲ್ಲಿ ಏನಿತ್ತು, ಜಿಂಕೆಯ ಕುತ್ತಿಗೆಯಲ್ಲಿ ಏನಿತ್ತು. ಮಾಂಡವಿ ಟೀಚರ್ ಯಾರನ್ನು ಪರಿಚಯಿಸಿದರು? ಏನಂತ?
ಅಯ್ಯೋ, ನೀನು
ಇಲ್ಲ.
ಐತಲ್ಲ
ಯಾಕೆ ಮನೆ ಐತಲ್ಲ ಇತ್ತಾಗ?
ಹಾಂ, ಹೇಳ. ತಡಿ, ಬರ್ ಬರ್. ಹಾಂ, ಅಯ್ಯೋ, ಈ ಕೃಷ್ಣ ಬರಂಗಿಲ್ಲಲ್ಲ, ಈ ಕೃಷ್ಣ ಬರಂಗಿಲ್ಲಲ್ಲ, ಕೃಷ್ಣ ಬರಂಗಿಲ್ಲಲ್ಲ. ಸರಿ, ಆಯ್ತಾಗ. ಮಿಸ್ಟೇಕ್ ಬರ್ತಾರಂತಲೇ.
ಅಯ್ಯೋ, ಬರ್ದ್ರೆ ಏನ್ ಪರವಾಗಿಲ್ಲ. ನಾವು ಹೋಗಿ ಇವತ್ತು ಒಳಗೆ ಯಾವಾಗ್ಲಾದ್ರೂ ರಿವಿಷನ್ ಮಾಡ್ಬೋದು. ಬರದ್ರೆ ಈಗಲೇ ಈಗಲೇ ಮಾಡ್ಬೇಕಂತ ಏನಿಲ್ಲ.
ಹ್ಞೂ, ಬಾರವಾ ಯಪ್ಪ.
ಹಾಂ.
ಮುಂದೆ ಒಂದು ನೀವು 6 ಗಂಟೆ ಒಳಗೆ ರಿವಿಷನ್ ಮಾಡಿಸ್ಕೊಂಡು ಬರ್ಬೋದು.
ಅಯ್ಯೋ, ಅವರು ಕೇಳ್ಬೇಕಲ್ಲ ಮಮತಮ್ಮ. ನೆಕ್ಸ್ಟ್ ಬಂದರೆ ಕಾವೇರಿಯ ತವರು ಮನೆ ಯಾವುದು ಅಂತ ಕೇಳಿದರೆ ಹುಲಿ ಸೋತು ಏನು ಮಾಡಿತು. ನೆಕ್ಸ್ಟ್ ಕವಿ ಪರಿಚಯವನ್ನು ಮಾಡಿಕೊಡ್ರಿ ಅಂತ ಕೇಳಿದರೆ ಪಂಜ ಮಂಗೇಶ್ ರಾಯರು ಅವರ ಕಾಲ ಅಂದರೆ ಅವರು ಹುಟ್ಟಿದ ದಿನಾಂಕವನ್ನು ಬರೀಬೇಕು, ಸ್ಥಳವನ್ನು ಬರೀಬೇಕು, ಕೃತಿಗಳನ್ನು ಹಾಕಬೇಕು. ಒಂದೊಂದೇ ಕೇಳಿದರೆ ಒಂದೊಂದು ಬರೋದು ಸಾಕು. ಯಾರು ಯಾರಿಗೆ ಹೇಳಿದರು ನಾನು ಹೇಳ್ದಂಗೆ ಇಲ್ಲಿ ಪಾಠದ ಹೆಸರನ್ನು ಹಾಕಬೇಕು, ಮತ್ತು ಕವಿ ಹೆಸರನ್ನು ಬರೀಬೇಕು, ಮತ್ತು ಏಯ್ ಯುವಕ ಈ ಜಿಂಕೆ ನನ್ನ ಆಹಾರ ಯಾರು ಯಾರಿಗೆ ಹೇಳಿದ್ರಂತ ಬರೀಬೇಕು. ಹಂಗಾರೆ ಸೀನಾ ಸೆಟ್ರು ನಮ್ಮ ಟೀಚರು ಹೇಳಿದಂತೆ ಪಾಠದ ಹೆಸರು ಮತ್ತು ಕವಿ ಹೆಸರನ್ನು ಬರೆದು ಯಾರು ಯಾರಿಗೆ ಹೇಳಿದ್ರಂತ ಬರೀಬೇಕು. ಪದದ ಅಕ್ಷರ ಬಿಡಿಸಿ ಬರೀರಿ ಅಂತ ಕೇಳಿದರೆ ಸಹಕಾರ ಮತ್ತು ಕನಿಕರ. ವಾಕ್ಯ ಸರಿಪಡಿಸಿ ಅಂತ ಕೇಳಿದರೆ ಇದನ್ನು ಹಿಂದೆ ಮುಂದೆ ಇದೆ. ಅಕ್ಕಿ ಅಕ್ಕಿಯನ್ನು ತಿನ್ನುತ್ತದೆ ಅಂತಿದೆ. ಅಣ್ಣ ಅನ್ನ ಅನ್ನ ಅಣ್ಣವನ್ನು ಉಣ್ಣುತ್ತಾನೆ ಅಂತಕ್ಕಂಥದ್ದು. ಇದರಲ್ಲಿ ಕರ್ಮ, ಕ್ರಿಯೆ ಮತ್ತು ಕರ್ತೃಪದವನ್ನು ನೀವು ಜೋಡಣೆಯನ್ನು ಮಾಡಿ ವಾಕ್ಯವನ್ನು ಸರಿಪಡಿಸಬೇಕು. ಭಾವನಾಮ ರೂಪವನ್ನು ಬರೆಯಿರಿ, ವಿಶಾಲ, ಸ್ವತಂತ್ರ ಅಂತ ಕೇಳಿದರೆ. ನೆಕ್ಸ್ಟು ವಿಷಯ ಸಮಾಜ. ಕಾನ್ಸ್ಟಂಟಿನೋಪಲಿನ ಇಂದಿನ ಹೆಸರೇನು? ಇಲ್ಲಿ ಉತ್ತರ ಬರಿಬೇಕು. ಭಾರತಕ್ಕೆ ಬಂದ ಮೊದಲ ಯುರೋಪಿಯನ್ನರು ಯಾರು? ಇಲ್ಲಿ ಬರಿಬೇಕು. ಕೇಂದ್ರ ಸರ್ಕಾರ ಎಂದರೇನು? ಇಲ್ಲಿ ಬರಿಬೇಕು. ನೆಕ್ಸ್ಟು ನಿಮ್ಮ ವಿಧಾನಸಭಾ ಕ್ಷೇತ್ರದ ಶಾಸಕರು ಯಾರು ಅಂತ ಇಲ್ಲಿ ಬರಿಬೇಕು. ಸಂಸತ್ತಿನ ಎರಡು ಸದನಗಳು ಯಾವ್ಯಾವು ಅಂತ ಬರಿಬೇಕು. ಖಾಲಿ ಬಿಟ್ಟ ಸ್ಥಳ ಭರ್ತಿ ಮಾಡಿ ಅಂತ ಕೇಳಿದರೆ ಇಲ್ಲಿ ಕ್ರೈಸ್ತ ಧರ್ಮದ ಮೂಲ ಗ್ರಂಥವಾಗಿದೆ ಅಂತ ಕೇಳಿದರೆ ಪೈಗಂಬರ್ ಡ್ಯಾಶ್ ಧರ್ಮದ ಸಂಸ್ಥಾಪಕರು. ಕರ್ನಾಟಕವು ಡ್ಯಾಶ್ ಶಾಸಕಾಂಗ ಪದ್ಧತಿನ ಒಳಗೊಂಡಿದೆ.
ಇವು ಕಾಲಾನುಕ್ರಮದಲ್ಲಿ ಬರೀಬೇಕು, ಯಾರು ಫಸ್ಟು ಆಮೇಲೆ ಎರಡನೇ ಯಾರು ಅಂತ. ವಾಸ್ಕೋಡಿ ಗಾಮನ ಆಗಮನ, ಬರ್ತಲೋಮಿಯ ಡಯಾಸ್, ಹಿಜರಿ ಶಕ, ಕಾನ್ಸ್ಟೆಂಟಿನೋಪಲ್ನ ವಶ. ನೆಕ್ಸ್ಟ್ ಬಂದರೆ 2-3 ವಾಕ್ಯದಲ್ಲಿ ಉತ್ತರಿಸಿ ಅಂತ. ಯೇಸು ಕ್ರಿಸ್ತನ ಬೋಧನೆಗಳು ಯಾವ್ಯಾವು, ಪುನರ್ಜೀವನ ಕಾಲದ ಪ್ರಸಿದ್ಧ ಚಿತ್ರಕಾರರು ಯಾರು, ಭೌಗೋಳಿಕ ಅನ್ವೇಷಣೆಯಲ್ಲಿ ಬಳಸುವಂತಹ ಉಪಕರಣಗಳು ಯಾವ್ಯಾವು, ಲೋಕಸಭಾ ಸದಸ್ಯರಿಗೆ ಇರಬೇಕಾದಂತಹ ಅರ್ಹತೆಗಳು ಯಾವುವು ಅಂತ ಕೇಳಿದ್ದಾರೆ. ಆಮೇಲೆ ಹೊಂದಿಸಿ ಬರೆಯಿರಿ. ಇಲ್ಲಿ ನೀವು ಸರಿಯಾದದನ್ನು ಬರೀಬೇಕು. ರಾಷ್ಟ್ರಪತಿ, ರಾಜ್ಯದ ಪ್ರಥಮ ಪ್ರಜೆ, ಕೇಂದ್ರ ಶಾಸಕಾಂಗದ ಕೆಳಮನೆ, ರಾಜ್ಯ ಶಾಸಕಾಂಗದ ಕೆಳಮನೆ, ಅಂದರೆ ವಿಧಾನಸಭೆ, ರಾಷ್ಟ್ರದ ಪ್ರಥಮ ಪ್ರಜೆ, ರಾಜ್ಯಪಾಲರು, ಲೋಕಸಭೆ. ಇವು ನಿಮಗೆ ಪ್ರಮುಖವಾಗಿ ಇರಬೇಕು, ಈಗಿನ ಪ್ರಸ್ತುತ ಸನ್ನಿವೇಶದಲ್ಲಿ ಬೇಕು ಅಂತೇಳಿ ಅವರು ಸಿದ್ಧಪಡಿಸಿರುವಂಥದ್ದು. ಇದು 6ನೇ ತರಗತಿ ಸಮಾಜ. ಪೌರರು ಎಂದರೆ ಯಾರು? ಬೆಂಗಳೂರು ವಿಭಾಗದಲ್ಲಿ ಎಷ್ಟು ಜಿಲ್ಲೆಗಳಿವೆ? ಮೌರ್ಯ ಸಾಮ್ರಾಜ್ಯ ಸ್ಥಾಪಕರು ಯಾರು? ಪ್ರಜೆಗಳು ತನ್ನ ಮಕ್ಕಳಿದ್ದಂತೆ ಎಂದು ಹೇಳಿದ ರಾಜ ನಾರು? ಮೈಸೂರು ರಾಜ್ಯದ ಪ್ರಥಮ ಮುಖ್ಯಮಂತ್ರಿ ಯಾರು? ನೆಕ್ಸ್ಟ್ ಬಿಟ್ಟ ತಳಗಳನ್ನು ತುಂಬಿ ಅಂತ ಕೇಳಿರೋದು. ನಮ್ಮ ರಾಷ್ಟ್ರ ಪ್ರಾಣಿ ಯಾವುದು? ವಿಜಯನಗರ ಸಾಮ್ರಾಜ್ಯದ ರಾಜಧಾನಿ ಯಾವುದು? ಹಂಪಿಯಲ್ಲಿರುವ ವಿಶ್ವವಿದ್ಯಾನಿಲಯದ ಹೆಸರು ಏನು ಅಂತೇಳಿ ನೀವು ಡ್ಯಾಶನ್ನು ಕಂಪ್ಲೀಟ್ ಮಾಡಬೇಕು. ನೆಕ್ಸ್ಟ್ 2-3 ವಾಕ್ಯದಲ್ಲಿ ಬರೀರಿ ಅಂತ. ಕರ್ನಾಟಕದ ಆಡಳಿತ ವಿಭಾಗಗಳು ಯಾವ್ಯಾವು? ವಿಷ್ಣುಗುಪ್ತರಿಗಿದ್ದ ಮತ್ತೆರಡು ಹೆಸರುಗಳು ಯಾವ್ಯಾವು? ಕಲಬುರಗಿ ವಿಭಾಗದ ಜಿಲ್ಲೆಗಳನ್ನು ಹೆಸರಿಸಿ ಅಂತ ಕೇಳಿದರೆ. ನೆಕ್ಸ್ಟ್ ಉತ್ತಮ ಪೌರರ 2 ಲಕ್ಷಣಗಳನ್ನು ಬರೀರಿ ಅಂತ ಕೇಳಿದರೆ. ನೆಕ್ಸ್ಟು ಹೊಂದಿಸಿ ಬರೆಯಿರಿ ಅಂತ ಕೇಳಿದರೆ. ಇಲ್ಲಿ ರಣಹದ್ದು ಪಕ್ಷಿಧಾಮ ಯಾವುದು ಅಂತ ಬರೀಬೇಕು, ರಂಗನತಿಟ್ಟು ಪಕ್ಷಿಧಾಮ ಎಲ್ಲಿದೆ ಅಂತ ಬರೀಬೇಕು, ಗುಡುವಿ ಪಕ್ಷಿಧಾಮ, ದರೋಜಿ ಕರಡಿಧಾಮ, ಇವು ಯಾವ್ಯಾವ ಜಿಲ್ಲೆಗಳಲ್ಲಿ ಬರ್ತವೆ ಅನ್ನೋದನ್ನು ನೀವೇನು ಮಾಡಬೇಕು, ಐಡೆಂಟಿಫೈ ಮಾಡಬೇಕು. ಇದು ಪ್ರಸ್ತುತ ಸನ್ನಿವೇಶಕ್ಕೆ ನಿಮಗೆ ಬೇಕು. ಯಾಕೆಂದರೆ ನೀವು ಟೂರಿಸಮ್ ಮಾಡ್ತೀವಿ ಅಂತಂದಾಗ ಈ ನಿಮಗೆ ಪಕ್ಷಿಧಾಮಗಳು ಮತ್ತು ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಈ ಕ್ವಶನ್ಗಳು ಪೊಲೀಸು ಇದರಲ್ಲೆಲ್ಲ ರಿಪೀಟ್ ಆಗಿರೋ ಚಾನ್ಸಸ್ಗಳು ತುಂಬಾ ಇದ್ದಾವೆ. ಮತ್ತು ನಿಮ್ಮ ಮೊರಾರ್ಜಿದಿರ್ಬೋದು, ನವೋದಯ ಇರ್ಬೋದು, ಇವಕ್ಕೆಲ್ಲದಕ್ಕೂ ಯೂಸ್ ಆಗೋಂತಹ ಮಾಡೆಲ್ ಕ್ವಶನ್ ಪೇಪರ್ ಇದು ಭಾಳ ಉತ್ತಮವಾಗಿದೆ. ಕರ್ನಾಟಕ ನಕ್ಷೆಯನ್ನು ಬಿಡಿಸಿ ವಿಭಾಗಗಳನ್ನು ಗುರುತಿಸಿ ಪ್ರತ್ಯೇಕ ಬಣ್ಣ ಹಾಕಿ ಅಂತ ಇದಕ್ಕೆ 2 ಮಾರ್ಕ್ಸನ್ನು ಕೊಟ್ಟಿದ್ದಾರೆ. Thank you for watching video.